ಏನು ಸ್ಲಮ್ಮ? ನಾನಾ? ಮುಕ್ಕುದ್ಮೇಲೆ ಹೊಡಿತೀನಿ ಮಚ್ಚ. ಏನ್ ಸ್ಲಮ್ಮು ಗಿಮ್ಮು ಅಂತೀಯ? ಮಲ್ಲೇಶ್ವರಂ ಫುಟ್ಪಾತ್ ಅಲ್ಲಿ ಹಾಕೊಂಡ್ ತಿನ್ಕೊಂಡ್ ಅಲಗ್ ಬುಲಗ್ ಬಟ್ಟೆ ಹಾಕ್ತೀಯ ನೀನ್ ಕಣೆ ಸ್ಲಮ್ಮು, ನಾನಲ್ಲ. ಯಾವಾಗ ಶಿವಾಜಿ ನಗರದಲ್ಲಿ ಅಲಿತಾ ಇರ್ತೀಯಲ್ಲ ನೀನ್ ಕಣೆ ಸ್ಲಮ್ಮು. ಬಾರೆ ನಮ್ ಬೀದಿಗೆ. ಏನು ವಾಸನೆ ಅಂತ ಅನ್ಕೊಂಡ್ ಮುಖ ಮುಚ್ಕೊಂಡ್ ಹೋಗ್ತಿದ್ದೀಯಾ ಅಷ್ಟೇ. ಆಮೇಲೆ ಗಮ್ ಹಾಕ್ಬಿಡ್ತೀನಮ್ಮ. ಬಾರೆ ನಮ್ ಬೀದಿಗೆ. ದೊಡ್ಡ ದೊಡ್ಡ ಡ್ರಮ್ ಅಲ್ಲಿ ಅಂಡೆಗಳಲ್ಲಿ ನೀರ್ ಹಿಡಿತೀವಿ, ಆ ರೋಡಲ್ಲಿ ದಿಲ್ದಾರಾಗ್ ಬಟ್ಟೆ ಒಗಿತೀವಿ, ಪಾತ್ರೆ ತೊಳಿತೀವಿ, ಮಕ್ಕಳನ್ನೆಲ್ಲಂದ್ರಲ್ಲಿ ಆಡಕ್ ಬಿಡ್ತೀವಿ, ಒಟ್ಟಿಗೆ ಊಟ ಮಾಡ್ತೀವಿ. ನಮ್ ಮನೆಗ್ ಅನ್ನ ಮಾಡಿದ್ರೆ ಅವ್ರ ಮನೆಗ್ ಸಾಂಬಾರ್ ಕೊಡ್ತಾರೆ, ನಮ್ ಮನೆಗೆ ಸಾಂಬಾರ್ ಮಾಡಿದ್ರೆ ಅವ್ರ ಮನೆಗ್ ಅನ್ನ ಕೊಡ್ತಾರೆ. ಹಿಂಗ ಹಂಚ್ಕೊಂಡ್ ತಿಂತೀವಮ್ಮ. ನಂತರ ರೋಡಲ್ಲಿ ಗತ್ತಾಗ್ ಬದ್ಕಾಗ್ ನಿಂಗ್ ಗೊತ್ತಾ? ಸ್ಲಮ್ ಅಂತೀಯ ಸ್ಲಮ್ಮ? ಏನ ನೈಟಿ ಹಾಕೊಂಡು ಸಿಂಬ ಸುತ್ಕೊಂಡ್ ಮನೆ ಹತ್ರ ಇದ್ದೀವ ನಮ್ಮ ಹತ್ರಕ್ಕೆ. ಸ್ಲಮ್ಮು ಗಿಮ್ಮು ಅಂದ್ರೆ ಆಮೇಲೆ ಸರಿ ಇರಲ್ಲ ಕಣೆ. ಏನಂತೀಯ? ಇನ್ನೊಂದ್ಸತಿ ಗೊತ್ತಲ್ಲ ಆಮೇಲಕ್ಕೆ. ನಿಂತರ ನಿಮಿಷಕ್ಕೊಂದ್ ಬಣ್ಣ ಬಣ್ಣದ ಬಟ್ಟೆ ಹಾಕೊಂಡ್ ಜಂಗ್ ಜಂಗ್ ಅಂತ ಕುಣಿಯಕ್ ಬರಲ್ಲ ಅಮ್ಮ. ಇರೋದೇ ಹಿಂಗೇನೆ.